Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 8ನೇ ಅಧ್ಯಾಯ 10ನೇ ವಾಕ್ಯ. ಯೇಸು ಅದನ್ನು ಕೇಳಿ ಆಶ್ಚರ್ಯಪಟ್ಟು ತನ್ನ ಹಿಂದೆ ಬರುತ್ತಿದ್ದವರಿಗೆ, ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿಯೂ ಕಾಣಲಿಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನೊಬ್ಬ ಶತಾಧಿಪತಿಯ ಮಾತನ್ನು ಕೇಳಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಒಬ್ಬ ಶತಾಧಿಪತಿಯು ಯೇಸು ಕ್ರಿಸ್ತನ ಬಳಿಗೆ ಬಂದು, ಪ್ರಭುವೇ, ನನ್ನ ಆಳು ಪಾರ್ಶ್ವವಾಯು ರೋಗದಿಂದ ಬಹಳ ಕಷ್ಟಪಡುತ್ತಾನೆ, ನೀನು ಅವನನ್ನು ಗುಣಮಾಡಬೇಕು ಎಂಬುದಾಗಿ ಕೇಳಿಕೊಳ್ಳುವಾಗ ಯೇಸು ಕ್ರಿಸ್ತನು ನಾನು ಬಂದು ಅವನನ್ನು ವಾಸಿ ಮಾಡುತ್ತೇನೆಂಬುದಾಗಿ ಹೇಳಿದನು. ಆದರೆ ಆ ಶತಾಧಿಪತಿಯು, ಪ್ರಭುವೇ, ನೀನು ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನ್ನಲ್ಲಿಲ್ಲ, ನೀನೊಂದು ಮಾತು ಹೇಳಿದರೆ ಸಾಕು, ಅವನು ಗುಣವಾಗುತ್ತಾನೆಂಬುದಾಗಿ ಹೇಳುವಾಗ ಯೇಸು ಕ್ರಿಸ್ತನು ಅವನ ಮಾತುಗಳನ್ನು ಕೇಳಿ, ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿಯೂ ಕಾಣಲಿಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ಇಸ್ರಾಯೇಲರೊಟ್ಟಿಗೆ ಯಾಕೆ ಈ ಒಂದು ಹೋಲಿಕೆ ಅಂದರೆ, ಇಸ್ರಾಯೇಲರು ದೇವರು ಮಾಡಿದಂಥ ಅದ್ಭುತಗಳನ್ನು ಕಣ್ಣಾರೆ ಕಂಡವರು, ಜೀವಿತದಲ್ಲಿ ಅನುಭವಿಸಿದವರು. ಆ ಆಶೀರ್ವಾದಗಳನ್ನು ಅವರ ಪಿತೃಗಳು, ಅವರು ಅವರ ಸಂತತಿ ಅನುಭವಿಸುತ್ತಾ ಇದೆ. ಇದೆಲ್ಲವನ್ನು ಅನುಭವಿಸುತ್ತಾ, ಇದೆಲ್ಲವನ್ನು ಕಣ್ಣಾರೆ ಕಂಡಂತ ದೇವರ ಮಹಿಮೆಗೆ ಸಾಕ್ಷಿಗಳಾಗಿರಬೇಕೆಂಬುದಾಗಿ ಆರಿಸಿಕೊಳ್ಳಲ್ಪಟ್ಟಂತ ಇಸ್ರಾಯೇಲ್ಯರಲ್ಲಿಯೇ ಈ ಒಂದು ನಂಬಿಕೆ ಕಾಣದೇ ಇರುವಾಗ ಅನ್ಯನಾಗಿದಂತ ಒಬ್ಬ ಶತಾಧಿಪತಿ ಬಂದು, ಯೇಸು ನಿನ್ನೊಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುತ್ತದೆಂಬುದಾಗಿ ಕೇಳುವಾಗ ಯೇಸು ಕ್ರಿಸ್ತನು ಅವನ ನಂಬಿಕೆಯನ್ನು ನೋಡಿ, ಅಂದ್ರೆ ಅಷ್ಟು ಹಿನ್ನೆಲೆಗಳು ಇಲ್ಲದೆ, ಅಷ್ಟರ ಮಟ್ಟಿಗೆ ದೇವರೊಟ್ಟಿಗೆ ಅನ್ಯೂನ್ಯತೆ ಕೂಡ ಇಲ್ಲದೆ, ದೇವರ ನಿಯಮಗಳನ್ನು ತಿಳಿಯದೆ, ಆತನು ಮಾಡಿದಂಥ ಅದ್ಭುತಗಳನ್ನು ಅನುಭವಿಸದೆ ಇದ್ದರೂ ಕೂಡ ಆತನ ವಿಷಯವಾಗಿ ಕೇಳಿದ ಕೂಡಲೇ ದೃಢವಾದಂಥ ನಂಬಿಕೆಯಿಂದ ಆತನನ್ನ ಹುಡುಕಿ ಬಂದು ಈ ವಿಷಯಗಳನ್ನು ಈ ರೀತಿ ಹೇಳುವಾಗ ಯೇಸು ಕ್ರಿಸ್ತನು ಅವನಲ್ಲಿ ಬಹಳ ಸಂತೋಷ ಪಟ್ಟನು. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ನೀವು ಅದ್ಭುತಗಳನ್ನು ಕಂಡು ದೇವರ ಮಹಿಮೆಯನ್ನು ಅನುಭವಿಸಿಯೂ ಕೂಡ ಒಂದು ವೇಳೆ ನಂಬದೇ ಇರುವುದಾದರೆ ಈ ದಿವಸ ನೀವು ನಂಬಬೇಕು. ಒಂದು ವೇಳೆ ಇನ್ನೂ ಕೂಡ ನಾನು ಯಾವುದೇ ಅದ್ಭುತಗಳನ್ನು ಕಂಡಿಲ್ಲ, ಈಗ ತಾನೇ ಯೇಸುವನ್ನು ಅರಿತುಕೊಂಡಿದ್ದೇನೆ, ನನಗೂ ಕೂಡ ಒಂದು ಅದ್ಭುತ ನಡೆಯುತ್ತದೆ ಎಂಬುದಾಗಿ ಕೇಳುವುದಾದರೆ ಖಂಡಿತವಾಗಿ ಅದ್ಭುತ ನಡೆಯುತ್ತದೆ. ನೀವು ಆತನನ್ನು ನಂಬುವುದಾದರೆ, ಯೇಸುವೆ ನನ್ನನ್ನು ಮುಟ್ಟಿ ಗುಣ ಮಾಡು, ಈ ಕಾರ್ಯದಲ್ಲಿ ನನಗೆ ಬಿಡುಗಡೆಯನ್ನು ಕೊಡು, ಆಶೀರ್ವದಿಸು, ತಡೆಗಳನ್ನು ನೀಗಿಸು ಎಂಬುದಾಗಿ ಬೇಡಿಕೊಳ್ಳುವುದಾದರೆ ಖಂಡಿತವಾಗಿ ನೀವು ಬೇಡಿಕೊಳ್ಳುವಂತಹ ಕಾರ್ಯದಲ್ಲಿ ಆತನು ಅದ್ಭುತಗಳನ್ನು ಮಾಡಿ ನಿಮ್ಮನ್ನು ಸಂತೋಷ ಪಡಿಸುವಂಥದ್ದು ನಿಶ್ಚಯ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಮುಂದೆ ಬರುವಾಗ ಬಹಳ ನಂಬಿಕೆಯನ್ನು ಆತನ ಮುಂದೆ ತೋರಿಸುವುದಾದರೆ ಆತನದಲ್ಲಿ ಬಹಳ ಸಂತೋಷ ಪಡುತ್ತಾನೆ. ನಿಮ್ಮ ಜೀವಿತವನ್ನು ಕೂಡ ಆತನು ಸಂತೋಷ ಪಡಿಸುವಂತೆ ಕಾರ್ಯಗಳನ್ನು ಮಾಡುತ್ತಾನೆ ಎಂಬುದನ್ನು ತಿಳಿದು ನಂಬಿಕೆ ಉಳ್ಳವರಾಗಿ ದೇವರನ್ನು ಮೆಚ್ಚಿಸುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಂದು ಆ ಶತಾಧಿಪತಿಯ ಮಾತನ್ನು ಕೇಳಿ ಅವನ ನಂಬಿಕೆಯನ್ನು ನೋಡಿ, ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿಯೂ ಕಾಣಲಿಲ್ಲ ಎಂಬುದಾಗಿ ಅವನಿಗೆ ಅಪ್ಪ ಅದ್ಭುತಗಳನ್ನು ಮಾಡಿದ ಹಾಗೆ, ಅವನು ಕೇಳಿಕೊಂಡಂಥ ಕಾರ್ಯದಲ್ಲಿ ನಿನ್ನ ಮಹಿಮೆಯನ್ನು ತೋರ್ಪಡಿಸಿದ ಹಾಗೆ ಈ ದಿವಸಗಳಲ್ಲಿ ನಿನ್ನ ಅದ್ಭುತಗಳನ್ನು ಕಂಡವರಾಗಿದ್ದರು ಅಪ್ಪ, ಇನ್ನೂ ಕೂಡ ಕಾಣದೆ ಬರೀ ಕೇಳಿದವರಾಗಿದ್ದರೂ ಕೂಡ ಈ ದಿವಸ ಅಪ್ಪ ಅವರ ಜೀವಿತಗಳಲ್ಲಿ ಅದ್ಭುತಗಳು ನಡೆಯಲಿ. ನೀನು ಅವರ ಪ್ರಾರ್ಥನೆಗಳನ್ನು ಲಾಲಿಸುತ್ತಾ ಇದ್ದೀಯಾ, ಅವರ ಕಣ್ಣೀರನ್ನು ಕಾಣುತ್ತಾ ಇದ್ದೀಯ. ಯಾವ್ಯಾವ ವಿಷಯದಲ್ಲಿ ನಿನ್ನ ಮಕ್ಕಳು ನಿನ್ನ ಮುಂದೆ ಬೇಡುತ್ತಾ ಇದ್ದಾರೋ ಅದರಲ್ಲಿ ಅದ್ಭುತ ಮಾಡು ಕರ್ತನೆ. ಈ ಸಮಯದಲ್ಲೇ ನಿನ್ನ ಮಾತುಗಳು ಹೊರಡಲಿ, ಅದ್ಭುತವಾದಂತಹ ಶಕ್ತಿ ಅವರನ್ನು ಮುಟ್ಟಲಿ, ಬಿಡುಗಡೆ ಉಂಟಾಗಲಿ, ಆರೋಗ್ಯ ಉಂಟಾಗಲಿ, ಅದ್ಭುತವಾದಂತಹ ಸೌಖ್ಯವನ್ನು ಕಟ್ಟಲೆ ಇಡುತ್ತಾ ಅದನ್ನು ಯೇಸುವಿನ ನಾಮದಲ್ಲಿ ಎದ್ದು ನಡೆಯುವಂತಹ ಶಕ್ತಿ ಆವರಿಸಿಕೊಳ್ಳಲಿ, ಬಿಡುಗಡೆ ಪೂರ್ಣವಾಗಿ ಆವರಿಸಿಕೊಳ್ಳಲಿ. ಜಯವನ್ನು ಅನುಗ್ರಹಿಸು ಕರ್ತನೆ, ಆಶೀರ್ವಾದಗಳನ್ನು ಅನುಗ್ರಹಿಸಿ ಜೀವಿತದಲ್ಲಿ ವಿಶೇಷವಾದಂಥ ಸಂತೋಷ ಸಮಾಧಾನವನ್ನು ಉಂಟು ಮಾಡು. ನಿನ್ನ ಮಕ್ಕಳು ಕೊರತೆ ಇಲ್ಲದೆ ಇರುವಂಥ ಸಂಪೂರ್ಣವಾದ ಜೀವಿತವನ್ನು ಜೀವಿಸಿ ನಿನಗೆ ಸಾಕ್ಷಿಗಳಾಗಿ ಪ್ರಕಾಶಿಸಲಿ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುದ್ದಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.